ಕೋಲಾರ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಸುದ್ದಿಯ ವಿವರ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ನಾಡಿನ ಜನತೆಗೆ ಸಂತೋಷ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ನಂಬಿಕೆ ಮತ್ತು ಸಕಾರಾತ್ಮಕತೆಯೊಂದಿಗೆ ಸ್ವಾಗತಿಸೋಣ ಜನತೆಗೆ ಎರಡೂ ಹಬ್ಬಗಳು ಪ್ರೀತಿ ಮತ್ತು ಸಂತೋಷವನ್ನು ತರಲಿ ಎಂದು ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಶುಭ ಕೋರುವ ಮೂಲಕ ಹಾರೈಸಿದರು ಎಬಿ ನ್ಯೂಸ್ ವರದಿಗಾರ ನವೀದ್ ಪಾಷಾರ್ ಅವರು ನಸೀರ್ ರವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿ ಯುಗಾದಿ ಮತ್ತು ರಂಜಾನ್ ಹಬ್ಬಗಳು ಒಟ್ಟಿಗೆ ಬರುತ್ತಿದ್ದು ಎಲ್ಲಿ ನೋಡಿದರೂ ಸಂಭ್ರಮ ಎದ್ದು ಕಾಣುತ್ತಿದ್ದು ಜನತೆ ಇಡುವ ಪ್ರತಿಯೊಂದು ಹೆಜ್ಜೆಯು ಯಶಸ್ಸಿಗೆ ಕಾರಣವಾಗಲಿ ಮತ್ತು ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗಿ ಸಮೃದ್ಧಿ ತುಂಬಲಿ ಪ್ರತಿದಿನವೂ ಸಂತೋಷದಿಂದ ಇರಲಿ ಎಂದು ಕೋರಿದರು ಪ್ರಾರ್ಥನೆಗಳೆಲ್ಲ ಮಾಡ್ತಿದ್ದಂತಹ ಒಂದು ಇವತ್ತು ದಿವಸ ಇಪ್ಪತ್ತು ನಾಲ್ಕನೇ ದಿವಸ ಆಗಿದೆ ಮೂವತ್ತು ದಿವಸ ಆದಮೇಲೆ ಬಂದು ಆಚರಣೆ ಮಾಡ್ತಿದ್ದು ನಾವು ಈ ಇಪ್ಪತ್ನಾಲ್ಕು ದಿವಸದಲ್ಲಿ ಬಾರಿ ವಿಶೇಷವಾಗಿ ಎಲ್ಲ ಪ್ರಾರ್ಥನೆಗಳು ಮಾಡಿಕೊಂಡು ಉಪಾಸ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಎಲ್ಲ ಸಮಾಜದ ಬರ್ತಾಯ್ ಇರೋಕ್ಕೆ ಏನೋ ಪ್ರಾಥಮ್ಯ ಲವಾಲ್ಕ್ಕೆ ಅಂದ್ರೆ ಆ ದಿನಕ್ಕೆ ಯಾವಾಗ ಸಮಾನತೆ ಇದೆ ಇರೋದು ಇಲ್ಲಾಂದ್ರೆ ಆ ಬಿಟ್ ಯುವಸ್ಸು ದ ಬಾಲಕರು ಪ್ರತಿ ಒಂದು ಮಧು ಸಹ ಬರ್ತಿದ್ರು ಸಹ ಪ್ರಾಥಮ್ಯದಲ್ಲartifactId ಓ ಒಂದನೇ ತಾರೀಖು ಹಬ್ಬ artistique ಕೇಂದ್ರದ ಅವಕಾಶ ಸಿಗುತ್ತೆ. ಸಿಗ jaayeನೆ ತೆರೆಕ 3 ದಿನದಕ್ಕೆ ಬಿಗಾದಿ ಒಂದು ಸಾಂಸ್ಕೃತಿಕ ತಿರುತ ಎರಡು ಒಪ್ಪಗಳು ನಾವು ಈ ನಮ್ಮನ್ನು ವಿಶೇಷವಾಗಿ ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಈ ರೀತಿ ಎರಡು ಹಬ್ಬಗಳು ಒಂದೇ ಸಮಯದಲ್ಲಿ ಆಚರಣೆ ಮಾಡೋದು ಅವಕಾಶ ಬಂದಿರತಕ್ಕಂಥದ್ದು ಒಂದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನಗಳಿಗೆ ರಾಜ್ಯದ ಎಲ್ಲ ಜನಗಳಿಗೆ